ಓಂ ಶ್ರೀ ಗುರುಭ್ಯೋ ನಮಃ. ಎಲ್ರಿಗೂ ನಮಸ್ಕಾರ. sanatanavaani ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಈ ದಿನ ಅಂದರೆ ಇವತ್ತು ಸಂಜೆ ದ್ವಾದಶಿ ತಿಥಿಯಲ್ಲೂ ಕೂಡ ತುಳಸಿ ವಿವಾಹದ ಆಚರಣೆಯನ್ನು ಮಾಡ್ತೀವಿ. ಹಾಗಾಗಿ ಅದರ ಬಗ್ಗೆ ಸಂಪೂರ್ಣವಾಗಿ ಪೂಜಾ ಮಾಹಿತಿ, ಸಂಕಲ್ಪ ಮಂತ್ರ ಏನು ಇದನ್ನು ಕೂಡ ತಿಳಿಸ್ಕೊಡ್ತೀನಿ. ಇನ್ನು ಯಾರು ನಾಳೆ ದಿನ ಆಚರಣೆಯನ್ನು ಮಾಡ್ಕೊಳ್ತೀರಾ ಅಂದರೆ ಯಾರು ಇವತ್ತು ಏಕಾದಶಿ ಆಚರಣೆಯನ್ನು ಮಾಡಿ ನಾಳೆ ದಿನ ತುಳಸಿ ವಿವಾಹದ ಆಚರಣೆಯನ್ನು ಮಾಡ್ಕೊಳ್ತೀರಾ ಅವ್ರಿಗೂ ಕೂಡ ಯಾವ ಒಂದು ಶುಭ ಸಮಯದಲ್ಲಿ ಪೂಜೆಯನ್ನು ಮಾಡ್ಕೊಳ್ಬೋದು ಇದರ ಬಗ್ಗೆ ಕೂಡ ಮಾಹಿತಿಯನ್ನು ಕೊಡ್ತೀನಿ. ಸಂಪೂರ್ಣವಾಗಿ ಮಾಹಿತಿಯನ್ನು ನೋಡಿ ಆಚರಣೆಯನ್ನು ಮಾಡಿ. ಇವತ್ತು ತುಳಸಿ ಪೂಜೆಗೆ ಅಗತ್ಯವಿರುವಂತಹ ಯಾವೆಲ್ಲ ಸಾಮಗ್ರಿಗಳನ್ನು ನಾವು ತೆಗೆದುಕೊಳ್ಬೇಕಾಗುತ್ತೆ, ಹಾಗೆ ಮಂತ್ರೋಕ್ತವಾಗಿ ನಮಗೆ ಉಚ್ಚಾರಣೆಯನ್ನು ಮಾಡಿ ಹೇಳೋಕ್ಕೆ ಬರಲಿಲ್ಲ ಅಂದರೂ ಕೂಡ ಶಾಸ್ತ್ರೋಕ್ತವಾಗಿ ಸರಳವಾಗಿ ಯಾವ ರೀತಿ ಪೂಜೆಯನ್ನು ಮಾಡ್ಕೊಳ್ಬೋದು. ಯಾಕಂದರೆ ಎಲ್ಲರಿಗೂ ಕೂಡ ಮಂತ್ರೋಚ್ಚಾರಣೆ ಬರದೇ ಇರಬಹುದು. ಹಾಗಾಗಿ ಸರಳವಾಗಿ ಯಾವ ರೀತಿ ಪೂಜೆಯನ್ನು ಮಾಡ್ಕೊಳ್ಬೇಕಾಗುತ್ತೆ, ಹಾಗೆ ಯಾವೆಲ್ಲ ಸಾಮಗ್ರಿಗಳು ಅವಶ್ಯಕತೆ ಇದೆ ಮತ್ತು ಯಾವ ವಸ್ತುಗಳು ಇರಲೇಬೇಕು, ಹಾಗೆ ಮುಖ್ಯವಾಗಿ ದೀಪಾರಾಧನೆ ಬಗ್ಗೆ ಮತ್ತು ಸರಳವಾಗಿ ಹೇಳ್ಕೊಳ್ಳುವಂತಹ ಸ್ತೋತ್ರಗಳ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ತುಳಸಿ ವಿವಾಹವನ್ನು ಬಹಳ ವಿಜೃಂಭಣೆಯಿಂದ ಆಚರಣೆಯನ್ನು ಮಾಡ್ತಾರೆ. ಅಂದರೆ ತುಳಸಿ ದೇವಿಗೆನೆ, ಅಂದರೆ ತುಳಸಿ ಕಟ್ಟೆ ಅಂತ ಏನು ಹೇಳ್ತೀವಿ, ಇದಕ್ಕೇನೆ ಒಂದು ಸೀರೆಯನ್ನು ಉಡಿಸೋದಾಗಿರ್ಬೋದು, ಅಂದರೆ ಮಧುವಣಗಿತ್ತಿ ಹಾಗೆ ಅಲಂಕಾರವನ್ನು ಮಾಡಿ ವಿವಾಹವನ್ನು ಅಂದರೆ ತುಳಸಿ ವಿವಾಹದ ಆಚರಣೆಯನ್ನು ಮಾಡ್ತಾರೆ. ಮೊದಲು ತುಳಸಿ ಪೂಜೆಗೆ ಅಗತ್ಯವಿರುವಂಥ ತುಳಸಿ ಕಟ್ಟೆ ಅಥವಾ ತುಳಸಿಯ ಪಾಟನ್ನು ನೀವು ಇಟ್ಕೊಳ್ಬೇಕಾಗುತ್ತೆ. ಇನ್ನು ಅತಿ ಮುಖ್ಯವಾಗಿ ನೆಲ್ಲಿಕಾಯಿ ಅಂದರೆ ಬೆಟ್ಟದ ನೆಲ್ಲಿಕಾಯಿಯ ಕೊಂಬೆಯನ್ನು ಕೂಡ ಇಟ್ಕೊಳ್ಬೇಕಾಗುತ್ತೆ. ಯಾಕಂದರೆ ವಿಷ್ಣು ಸ್ವರೂಪ ಧಾತ್ರಿ ವೃಕ್ಷದಲ್ಲಿ ಇರುತ್ತೆ. ಹಾಗಾಗಿ ನಾವು ಬೆಟ್ಟದ ನೆಲ್ಲಿಕಾಯಿಯ ಒಂದು ಕೊಂಬೆಯನ್ನು ಕೂಡ ಇಟ್ಕೊಳ್ಬೇಕು. ಹಾಗೆ ಮುಖ್ಯವಾಗಿ ಕೃಷ್ಣನ ವಿಗ್ರಹ ಆಗಲಿ ಫೋಟೋ ಆಗಲಿ ಅದನ್ನು ಕೂಡ ನಾವು ಇಟ್ಕೊಳ್ಬೇಕಾಗುತ್ತೆ. ಹಾಗೆ ತುಳಸಿ ವಿವಾಹಕ್ಕೆ ಅತಿ ಮುಖ್ಯವಾಗಿ ಮಾಂಗಲ್ಯವೂ ಕೂಡ ಬೇಕು. ಹಾಗಾಗಿ ಚಿನ್ನದ ಮಾಂಗಲ್ಯ ನೀವಿದ್ರೆ ಅದನ್ನು ಕೂಡ ನೀವು ಏರಿಸ್ಕೊಳ್ಬಹುದು, ಅಥವಾ ಚಿನ್ನದ ಮಾಂಗಲ್ಯ ಇಲ್ಲ ಅಂತಂದ್ರೂ ಕೂಡ ಐದು ಎಳೆಯ ಹಸಿ ದಾರದಲ್ಲಿ ಹಾಲನ್ನು ಅದ್ದಿ ಅರಿಶಿನವನ್ನು ಹಾಕಿ ನೀವು ಅರಿಶಿನ ಕೊಂಬಿನಲ್ಲಿ ಒಂದು ಮಾಂಗಲ್ಯವನ್ನು ತಯಾರನ್ನು ಮಾಡಿಕೊಂಡು ಈ ಒಂದು ಮಾಂಗಲ್ಯವನ್ನು ಕೂಡ ಇಟ್ಕೊಳ್ಬೇಕಾಗುತ್ತೆ. ಜೊತೆಗೆ ಗಂಧ, ಅರಿಶಿನ, ಕುಂಕುಮ, ಅಕ್ಷತೆಯನ್ನು ಕೂಡ ಇಟ್ಕೊಳ್ಬೇಕು. ವೀಳ್ಯದೆಲೆ, ಅಡಿಕೆ ಮತ್ತು ದಕ್ಷಿಣೆ ಸಮೇತವಾಗಿ ಇಟ್ಕೊಳ್ಬೇಕಾಗುತ್ತೆ. ಹಾಗೆ ತುಳಸಿಗೆ ಗಾಜಿನ ಬಳೆಗಳನ್ನು ಇಟ್ಕೊಳ್ಬೇಕು. ಅದರಲ್ಲೂ ಮುಖ್ಯವಾಗಿ ಹಸಿರು ಬಳೆಗಳನ್ನು ಇಟ್ಕೊಳ್ಬೇಕಾಗುತ್ತೆ. ಹಾಗೆ ತಪ್ಪದೆ ಗೆಜ್ಜೆ ವಸ್ತ್ರವನ್ನು ಇಟ್ಕೊಳ್ಬೇಕು. ಆ ತುಳಸಿಗೆ ಏರಿಸ್ಕೊಳ್ಳೋಕೆ ನೀವು ಹದಿನೆಂಟು ಪ್ಲಸ್ ಎರಡು ಗೆಜ್ಜೆ ವಸ್ತ್ರವನ್ನು ಇಟ್ಕೊಳ್ಬೇಕಾಗುತ್ತೆ. ಮತ್ತು ಕೃಷ್ಣ ಪರಮಾತ್ಮನಿಗೆ ಅಥವಾ ದಾಮೋದರ ರೂಪಿ ಭಗವಂತನಿಗೆ ನೀವು ಹದಿನಾರು ಪ್ಲಸ್ ಎರಡು ಗೆಜ್ಜೆ ವಸ್ತ್ರವನ್ನು ಇಟ್ಕೊಳ್ಬೇಕಾಗುತ್ತೆ. ನಂತರ ಅಕ್ಕಿ, ಬೆಲ್ಲ ಮತ್ತು ಸೀರೆ, ಬ್ಲೌಸ್ ಪೀಸನ್ನು ನೀವು ಉಡಿಸ್ತೀವಿ ಅಂತಂದರೆ ಹೊಸದನ್ನೇ ಉಡಿಸ್ಬಹುದು, ಅಥವಾ ನಾವಿಲ್ಲ ಆ ಮಡಿಲಕ್ಕಿ ಸಮೇತವಾಗಿ ಇಡ್ತೀವಿ ಅಂದರೂ ಕೂಡ ನೀವು ಸೀರೆ ಮತ್ತು ಬ್ಲೌಸ್ ಪೀಸನ್ನು ಇಟ್ಕೊಳ್ಬೇಕಾಗುತ್ತೆ. ನಂತರ ಅಕ್ಕಿ ಹಾಗೆ ಬೆಲ್ಲ ಮತ್ತು ಐದು ಥರದ ಹಣ್ಣುಗಳನ್ನು ಇಟ್ಕೊಳ್ಬೇಕು. ಅಥವಾ ಐದು ಹಣ್ಣನ್ನಾದರೂ ಯಾವುದಾದ್ರೂ ಒಂದೇ ಹಣ್ಣನ್ನು ಐದು ರೀತಿಯಲ್ಲಿ ಈ ರೀತಿಯಲ್ಲೂ ಕೂಡ ಇಟ್ಕೊಳ್ಬೋದಾಗಿದೆ. ಇನ್ನು ಪೂಜೆಗೆ ಅಗತ್ಯವಿರುವಂಥ ಹೂವುಗಳು, ಪತ್ರೆ, ಪುಷ್ಪ ಇವೆಲ್ಲವನ್ನು ಕೂಡ ಇಟ್ಕೊಳ್ಬಹುದು. ಹಾಗೆ ನೀವು ತುಳಸಿಗೆ ಮುಖಪದ್ಮವನ್ನು ಹಾಕೊತೀವಿ ಅಂತಂದರೆ ಲಕ್ಷ್ಮಿ ಅಂದರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಉಪಯೋಗ ಮಾಡುವಂಥ.
ಲಕ್ಷ್ಮಿಯ ಮುಖಪದ್ಮವನ್ನು ಕೂಡ ನೀವು ಬಳಸ್ಕೊಳ್ಬಹುದು. ಜೊತೆಗೆ ದೀಪಗಳು ಬಹಳಷ್ಟು ಅವಶ್ಯಕ. ಯಾಕಂದರೆ ನೀವು ಕಾರ್ತಿಕ ಮಾಸ ಆಗಿರೋದ್ರಿಂದ ಎಷ್ಟು ದೀಪಗಳನ್ನು ಹಚ್ಚುತ್ತೀರಾ ಅಷ್ಟು ಒಳ್ಳೆಯದು. ಹಾಗಾಗಿ ಸಾಮಾನ್ಯವಾಗಿ ನೂರ ಎಂಟು ದೀಪಗಳನ್ನು ಕೂಡ ಹಚ್ಚುತ್ತಾರೆ ಅಥವಾ ನೂರ ಎಂಟು ಎಳೆಯ ಬತ್ತಿಯ ಒಂದು ದೀಪಗಳನ್ನು ಕೂಡ ಹಚ್ಚುತ್ತಾರೆ. ಆದರೆ ನೀವು ಕನಿಷ್ಠ ಎಂಟು ದೀಪಗಳನ್ನು ಹಚ್ಚಬೇಕು. ಹಾಗೆ ಸಾಧ್ಯ ಆದರೆ ತುಪ್ಪದ ದೀಪಗಳನ್ನು ಹಚ್ಚಿ, ಅಥವಾ ಆಗಲಿಲ್ಲ ಅಂದರೂ ಕೂಡ ಎರಡು ತುಪ್ಪದ ದೀಪ, ಇನ್ನು ಉಳಿದಂಥದ್ದು ಎಣ್ಣೆ ದೀಪಗಳನ್ನು ಕೂಡ, ಅಂದರೆ ಎಳ್ಳೆಣ್ಣೆಯನ್ನು ಬಳಕೆ ಮಾಡಿ ದೀಪವನ್ನು ಹಚ್ಚಬೇಕಾಗುತ್ತೆ. ಹಾಗೆ ತುಳಸಿ ಪೂಜೆಯಲ್ಲಿ ಅತಿ ಮುಖ್ಯ ದೀಪಾರಾಧನೆ ಅಂದರೆ ಅದು ಬೆಟ್ಟದ ನೆಲ್ಲಿಕಾಯಿಯ ದೀಪಾರಾಧನೆ. ಹಾಗಾಗಿ ಕನಿಷ್ಠ ಐದು ಬೆಟ್ಟದ ನೆಲ್ಲಿಕಾಯಿ ದೀಪಾರಾಧನೆ ಮಾಡ್ಬೋದು, ಏಳು ಬೆಟ್ಟದ ನೆಲ್ಲಿಕಾಯಿ ಜೊತೆಗೆ ಒಂಬತ್ತು, ಒಟ್ಟಿನಲ್ಲಿ ಬೆಸ ಸಂಖ್ಯೆಯಲ್ಲಿ ನೆಲ್ಲಿಕಾಯಿಯ ಬೆಟ್ಟದ ನೆಲ್ಲಿಕಾಯಿಯ ದೀಪಾರಾಧನೆಯನ್ನು ಮಾಡ್ಬೋದು. ಹಾಗೆ ಪಂಚಾಮೃತವನ್ನು ಕೂಡ ರೆಡಿ ಮಾಡಿ ಇಟ್ಕೊಳ್ಬೇಕು. ಇದು ಒಂದು ಪಂಚಾಮೃತ ಅಭಿಷೇಕಕ್ಕೂ ಕೂಡ ಬೇಕಾಗುತ್ತೆ. ಹಾಗೆ ತುಳಸಿಗೂ ಕೂಡ ಹಾಲನ್ನು ಹಾಕಬೇಕಾಗುತ್ತೆ. ಹಾಗಾಗಿ ಹಸಿ ಹಾಲನ್ನು ಇಟ್ಕೊಳ್ಬೇಕು. ಜೊತೆಗೆ ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ ಇವೆಲ್ಲವನ್ನು ಕೂಡ ಪಂಚಾಮೃತಕ್ಕೆ ರೆಡಿ ಮಾಡಿ ಇಟ್ಕೊಳ್ಬೇಕಾಗುತ್ತೆ. ಮತ್ತು ತುಳಸಿಗೆ ಅರ್ಚನೆಯನ್ನು ಮಾಡೋಕ್ಕೆ ಹೂವನ್ನು ಕೂಡ, ಬಿಡಿ ಹೂಗಳನ್ನು ಕೂಡ ಇಟ್ಕೊಳ್ಬೋದು. ಅಷ್ಟೋತ್ತರವನ್ನು ಹೇಳ್ಕೊಂಡು ನೀವು ಪುಷ್ಪಾರ್ಚನೆಯನ್ನು ಕೂಡ ಮಾಡ್ಬೋದು ಅಥವಾ ಕುಂಕುಮಾರ್ಚನೆಯನ್ನು ಕೂಡ ಮಾಡ್ಬೋದು. ತುಳಸಿ ಅಷ್ಟೋತ್ತರವನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ನೀವು ಆ ಒಂದು ಮಾಹಿತಿಯನ್ನು ನೋಡಿಕೊಂಡು ಅರ್ಚನೆಯನ್ನು ಕೂಡ ಮಾಡ್ಕೊಳ್ಬೋದಾಗಿದೆ. ಇನ್ನು ನೈವೇದ್ಯಕ್ಕಾಗಿ ನೀವು, ಯಾಕಂದರೆ ಬೆಳಗ್ಗೆನೇ ಪಾರಣೆ ಇರೋದ್ರಿಂದ ಅಡುಗೆ ನೈವೇದ್ಯವನ್ನೆಲ್ಲ ಮಾಡ್ಕೊಂಡಿರ್ತೀರ, ತಪ್ಪದೇ ಸಿಹಿಯನ್ನು ಮಾಡಿಟ್ಕೊಳ್ಳಿ. ಅಂದರೆ ಸಿಹಿ ಪೊಂಗಲ್ ಆಗಿರ್ಬೋದು, ಸಜ್ಜಿಗೆ ಆಗಿರ್ಬೋದು, ಇದನ್ನು ಮಾಡ್ಕೊಳ್ಬೇಕಾಗುತ್ತೆ. ಹಾಗೆ ಕೋಸಂಬರಿಯನ್ನು ಕೂಡ ಮಾಡ್ಕೊಳ್ಬೇಕು. ಮಹಾವಿಷ್ಣುವಿಗೂ ಕೂಡ ಹೆಸರುಬೇಳೆ ಬಹಳ ಪ್ರೀತಿ, ಹಾಗಾಗಿ ಹೆಸರುಬೇಳೆ ಕೋಸಂಬರಿಯನ್ನು ಕೂಡ ಮಾಡ್ಕೊಳ್ಬೇಕಾಗುತ್ತೆ ನೈವೇದ್ಯಕ್ಕಾಗಿ. ಇನ್ನು ಇನ್ನು ಸಂಜೆ ವೇಳೆ ಬಂದರೆ ಹಾಲು ಸಕ್ಕರೆ ನೈವೇದ್ಯವನ್ನು ಮಾಡ್ಕೊಳ್ಬೋದು ಅಥವಾ ಹುರಿಗಡಲೆ ಸಕ್ಕರೆಯನ್ನು ಹಾಕಿ ನೀವು ನೈವೇದ್ಯವನ್ನು ಕೂಡ ಮಾಡ್ಕೊಳ್ಬೋದಾಗಿದೆ. ಒಟ್ಟಾರೆ ನಿಮ್ಮ ಅನುಕೂಲಕ್ಕೆ ಯಾವ ರೀತಿ ಆಗುತ್ತೆ ಆ ರೀತಿ ಸರಳವಾಗಿ ನೈವೇದ್ಯವನ್ನು ಮಾಡ್ಕೊಳ್ಳಿ. ಇನ್ನು ಹಣ್ಣು ಮತ್ತು ಕಾಯಿ, ಐದು ಥರದ ಹಣ್ಣು ನಾನು ಈಗಾಗಲೇ ತಿಳಿಸಿದ್ದೆ ನಿಮಗೆ. ಐದು ಥರದ ಹಣ್ಣು ಅಥವಾ ಒಂದು ಬಾಳೆಹಣ್ಣನ್ನೇ ಐದನ್ನು ಇಡೋದಾಗಿರ್ಬೋದು, ಈ ರೀತಿಯಲ್ಲೂ ಕೂಡ ಮಾಡ್ಕೊಳ್ಬೋದು. ಇನ್ನು ತೆಂಗಿನಕಾಯಿಯನ್ನು ಇಟ್ಕೊಳ್ಬೇಕಾಗುತ್ತೆ. ಮತ್ತು ಧೂಪ ದೀಪಕ್ಕೆ ನೀವು ಗಂಧದ ಕಡ್ಡಿ ಮತ್ತು ಧೂಪ ಆರತಿ ಆಗಿರ್ಬೋದು, ಜೊತೆಗೆ ತುಪ್ಪದ ಆರತಿಯನ್ನು ಇಟ್ಕೊಳ್ಬೇಕಾಗುತ್ತೆ. ಮತ್ತು ಮಂಗಳಾರತಿಗೆ ಕರ್ಪೂರದ ಆರತಿಯನ್ನು ಮಾಡೋಕ್ಕೆ ಒಂದು ಕರ್ಪೂರವನ್ನು ಇಟ್ಕೊಳ್ಬೇಕಾಗುತ್ತೆ. ಮತ್ತು ಕಡೆಯದಾಗಿ ನೀವು ಮುತ್ತೈದೆಯರಿಗೆ ಕೊಡೋಕ್ಕಾಗಿ ತಾಂಬೂಲವನ್ನು ರೆಡಿ ಮಾಡಿ ಇಟ್ಕೊಳ್ಬೇಕು. ನೀವು ಎಲೆ ಅಡಿಕೆ ಮತ್ತು ದಕ್ಷಿಣೆಯನ್ನು ಇಟ್ಟು ಹಣ್ಣನ್ನು ಇಟ್ಟು ಕೊಡಬಹುದು, ಅಥವಾ ಎಲೆ ಅಡಿಕೆ ದಕ್ಷಿಣೆ ಬಾಳೆಹಣ್ಣನ್ನು ಇಟ್ಟು ಒಂದು ಸಿಹಿಯನ್ನು ಕೂಡ ಕೊಡಬಹುದು, ಅಥವಾ ಕೋಸಂಬರಿಯನ್ನು ಕೂಡ ನೀವು ಕೊಡ್ಬೋದು. ಒಟ್ಟಿನಲ್ಲಿ ನಿಮ್ಮ ಒಂದು ಶಕ್ತಿ ಅನುಸಾರವಾಗಿ ಮುತ್ತೈದೆಯರಿಗೆ ಮನೆಗೆ ಬಂದಂಥವರಿಗೆ ಒಂದು ಅರಿಶಿನ ಕುಂಕುಮವನ್ನು ಕೊಟ್ಟು ತಾಂಬೂಲವನ್ನು ಕೊಡಬೇಕಾಗುತ್ತೆ. ಒಟ್ಟಿನಲ್ಲಿ ಈ ಎಲ್ಲ ವಸ್ತುಗಳನ್ನು ತುಳಸಿ ಪೂಜೆಗಾಗಿ ನೀವು ರೆಡಿ ಮಾಡಿ ಇಟ್ಕೊಳ್ಬೇಕಾಗುತ್ತೆ. ಈಗ ಹೇಗೆ ಸರಳವಾಗಿ ತುಳಸಿ ಪೂಜೆಯ ಪ್ರಾರಂಭವನ್ನು ಮಾಡ್ಕೊಳ್ಬೇಕು ಅಂದರೆ, ರಂಗೋಲಿಯನ್ನು ಹಾಕೇ ಇರ್ತೀವಿ. ರಂಗೋಲಿ ಇಲ್ಲದೆ ಪೂಜೆ ಇಲ್ಲ, ಹಾಗಾಗಿ ರಂಗೋಲಿಯನ್ನು ಹಾಕ್ಕೊಳ್ಬೇಕಾಗತ್ತೆ. ನೀವು ಹೊರಗಡೆ ಏನಾದರೂ ಇಟ್ಕೊಳ್ತೀವಿ ಅಥವಾ ಟೇಬಲ್ ಮೇಲೆ ಇಟ್ಕೊಳ್ತೀವಿ ಅಂದರೆ ಮೊದಲು ಗಂಜಲವನ್ನು ಪ್ರೋಕ್ಷಣೆಯನ್ನು ಮಾಡಿಕೊಂಡು ಆ ಜಾಗವನ್ನು ಸ್ವಚ್ಛವನ್ನು ಮಾಡಿಕೊಂಡು ನಂತರ ನೀವು ರಂಗೋಲಿಯನ್ನು ಹಾಕ್ಕೊಳ್ಬೇಕಾಗತ್ತೆ. ತಪ್ಪದೆ ಶ್ರೀಕಾರವನ್ನು ಹಾಕ್ಕೊಳ್ಳಿ. ಶ್ರೀಕಾರವನ್ನು ಹಾಕಿ ನಾನು ಯಾವಾಗಲೂ ಹೇಳೋ ಹಾಗೆ ಶಂಖ, ಚಕ್ರ, ಪದ್ಮವನ್ನು ಕೂಡ ಹಾಕ್ಕೊಳ್ಬೇಕಾಗತ್ತೆ. ನಂತರ ಅಷ್ಟದಳ ರಂಗೋಲಿಯನ್ನು ಕೂಡ ಹಾಕ್ಕೊಳ್ಬಹುದು ಅಥವಾ ಕಮಲದ ರಂಗೋಲಿಯನ್ನು ಕೂಡ ಹಾಕ್ಕೊಳ್ಬೋದಾಗಿದೆ. ಹಾಗೆ ಅಕ್ಕಪಕ್ಕದಲ್ಲಿ ವಿಷ್ಣುವಿನ ಪಾದವನ್ನು ಕೂಡ ಬರೆದುಕೊಳ್ಬೇಕು ಮತ್ತು ತುಳಸಿ ಪಾದ ಅಂದರೆ ತಾಯಿ ಮಹಾಲಕ್ಷ್ಮಿಯ ಪಾದವನ್ನು ಕೂಡ ಹಾಕ್ಕೊಳ್ಬೇಕಾಗುತ್ತೆ. ರಂಗೋಲಿ ವಿಚಾರಕ್ಕೆ ಬಂದರೆ ನಿಮ್ಮ ಒಂದು ಅನುಕೂಲಕ್ಕೆ ತಕ್ಕಂತೆ ಯಾವ ರೀತಿ ಹಾಕ್ಕೊಳ್ಬಹುದು ಆ ರೀತಿಯಲ್ಲಿ ಬಣ್ಣಗಳನ್ನು ಉಪಯೋಗವನ್ನು ಮಾಡಿ ಕೂಡ ರಂಗೋಲಿಯನ್ನು ಹಾಕ್ಕೊಳ್ಬಹುದು. ಇನ್ನು ರಂಗೋಲಿ ಎಲ್ಲ ಹಾಕಿದ ಮೇಲೆ ಅದರ ಮೇಲೆ ನೀವು ತುಳಸಿಯ ಒಂದು ಕಟ್ಟೆ ಆಗಿರ್ಬೋದು ಅಥವಾ ತುಳಸಿಯನ್ನು ಇಡಬೇಕಾಗಿ ಬರುತ್ತೆ. ನಂತರ ಅಕ್ಕಪಕ್ಕದಲ್ಲಿ ದೀಪಗಳನ್ನು ಮೊದಲು ಬೆಳಗಿಸ್ಬೇಕಾಗತ್ತೆ. ಹಾಗೆ ಮುಖಪದ್ಮ ಆಗಿರ್ಬೋದು ಇದೆಲ್ಲವನ್ನು ಕೂಡ ಹಾಕಿ ರೆಡಿ ಮಾಡಿ, ಅಂದರೆ ಅರಿಶಿನ ಕುಂಕುಮ ಎಲ್ಲವನ್ನು ಕೂಡ ಹಾಕಿ ಆ ಮುಖಪದ್ಮವನ್ನು ರೆಡಿ ಮಾಡಿಟ್ಟು ನೀವು ಅಲ್ಲಿ ತುಳಸಿಗೆ ಪ್ರತಿಷ್ಠಾಪನೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಹಾಗೆ ತುಳಸಿ ಕಟ್ಟೆಗೂ ಕೂಡ ಅಷ್ಟೇ ಅರಿಶಿನ ಕುಂಕುಮವನ್ನು ಇಟ್ಟು ರೆಡಿ ಮಾಡಿ ಇಟ್ಕೊಳ್ಬೇಕಾಗತ್ತೆ. ನಂತರ ನೀವು ಪೂಜೆಯ ಪ್ರಾರಂಭವನ್ನು ಮಾಡ್ಕೊಳ್ಬೇಕು. ಮೊದಲು ತುಳಸಿಗೆ ಪೂಜೆಯನ್ನು ಮಾಡಿದ ನಂತರ ಕೃಷ್ಣನಿಗೆ ಪೂಜೆಯನ್ನು ಮಾಡ್ಕೊಳ್ಬೇಕಾಗುತ್ತೆ.
ಅದಕ್ಕೂ ಮುಂಚೆ ನಾವು ಮೊದಲು ಸಂಕಲ್ಪವನ್ನು ಮಾಡ್ಕೊಳ್ಬೇಕಾಗತ್ತೆ. ನಿಮಗೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಸಂಕಲ್ಪಕ್ಕೆ ಅಗತ್ಯವಿರುವಂತೆ ವಸ್ತುಗಳನ್ನು ಕೈಯಲ್ಲಿ ಹಿಡ್ಕೊಂಡು ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಮ್ ಶುಭತಿಥೌ ಕ್ಷೇಮ ಧೈರ್ಯ ಸ್ಥೈರ್ಯ ವಿಜಯ ವೀರ್ಯ ಆಯುರ್ ಆರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಧರ್ಮಾರ್ಥ ಕಾಮ ಮೋಕ್ಷ ಚತುರ್ವಿಧ ಫಲಪುರುಷಾರ್ಥ ಸಿದ್ಧ್ಯರ್ಥಂ ಸ್ತ್ರೀ ಪುತ್ರ ಪೌತ್ರ ಧನ ವಿದ್ಯೆ ಜಯೆ ಕೀರ್ತಿ ಆಯುರ್ ಆರೋಗ್ಯ ಸಿದ್ಧ್ಯರ್ಥಂ ಸತ್ಸಂತಾನ ಚಿರಕಾಲ ಸೌಮಂಗಲ್ಯ ಸಿದ್ಧ್ಯರ್ಥಂ ಶ್ರೀ ತುಳಸಿ ಸಹಿತ ಕಾರ್ತಿಕ ದಾಮೋದರಾತ್ಮಕ ಶ್ರೀ ಮಹಾವಿಷ್ಣು ಪ್ರೀತ್ಯರ್ಥಂ ಶ್ರೀ ತುಳಸಿ ಸಹಿತ ಕಾರ್ತಿಕ ದಾಮೋದರ ಧ್ಯಾನ ಆಹ್ವಾನಾದಿ ಷೋಡಶೋಪಚಾರ ಪೂಜಾ ಕರಿಷ್ಯೆ. ಅಥವಾ ನಿಮಗೆ ಷೋಡಶೋಪಚಾರ ಪೂಜೆ ಬರಲಿಲ್ಲ ಅಂದರೆ ಪಂಚೋಪಚಾರ ಪೂಜಾಂ ಕರಿಷ್ಯೆ, ಶ್ರೀ tulasivivaha ಪೂಜಾಂ ಕರಿಷ್ಯೆ ಅಂತ ಹೇಳಿ ನೀವು ತುಳಸಿ ವಿವಾಹದ ಆಚರಣೆಯನ್ನು ಮಾಡ್ತಿರೋದ್ರಿಂದ ನೀವು ಈ ರೀತಿಯಲ್ಲೂ ಕೂಡ ಸಂಕಲ್ಪವನ್ನು ಮಾಡ್ಕೊಳ್ಬೇಕಾಗತ್ತೆ.
ಕಲಶದಲ್ಲಿರುವಂತಹ ನೀರು ದೇವಿಗೆ ಅಂದರೆ ದೇವರ ಪೂಜೆಗೆ ಪ್ರೋಕ್ಷಣೆಗೆ ಬೇಕಾಗುತ್ತೆ. ಹಾಗಾಗಿ ಕಲಶದಲ್ಲಿರುವಂತಹ ನೀರನ್ನು ನಾವು ಮೊದಲು ಪೂಜೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ನಂತರ ಘಂಟ ಪೂಜೆಯನ್ನು ಮಾಡ್ಕೊಳ್ಬೇಕು. ಯಾಕಂದರೆ ಯಾವುದೇ ದೇವತಾ ಕಾರ್ಯಗಳಿಗೆ ದೇವತಾ ಆಹ್ವಾನವನ್ನು ಮಾಡೋಕ್ಕೆ ಘಂಟ ಪೂಜೆಯನ್ನು ಕೂಡ ಮಾಡ್ಕೊಳ್ಬೇಕಾಗುತ್ತೆ. ನಂತರ ನೀವು ಗಣಪತಿಯ ಸ್ಮರಣೆಯನ್ನು ಮಾಡಿ ಗಣಪತಿಗೂ ಕೂಡ ಪೂಜೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ನಾನೀಗಾಗಲೇ ಗಣಪತಿ ಪೂಜೆ ಅಂದರೆ ಆ ತುಳಸಿಯ ಮುಂದೆ ನೀವು ಒಂದು ಪುಟ್ಟ ಗಣೇಶನ ವಿಗ್ರಹವನ್ನು ಇಟ್ಟು ಪೂಜೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಅಥವಾ ಗಣೇಶನನ್ನು ಸ್ಮರಣೆ ಮಾಡಿ ನೀವು ನಂತರ ಪೂಜೆಯನ್ನು ಪ್ರಾರಂಭವನ್ನು ಮಾಡ್ಕೊಳ್ಬೇಕಾಗುತ್ತೆ.
ಇನ್ನು ನಂತರ ತುಳಸಿ ಪೂಜೆಯನ್ನು ಪ್ರಾರಂಭ ಮಾಡಬೇಕು. ಹಾಗಾಗಿ ತುಳಸಿಯ ಜೊತೆ ನೀವು ಬೆಟ್ಟದ ನೆಲ್ಲಿಕಾಯಿಯ ಕೊಂಬೆಯನ್ನು ತಂದಿರ್ತೀರಲ್ಲ, ಅದನ್ನು ಅದಕ್ಕೂ ಮುಂಚೆ ಅಂದರೆ ಪೂಜೆಗೂ ಮುಂಚೆನೇ ನೀವು ಜೊತೆಯಾಗಿ ಇಟ್ಟು ಅದನ್ನು ನೆಟ್ಟು ಇಟ್ಕೊಳ್ಬೇಕಾಗುತ್ತೆ ಪೂಜೆಗೆ. ನಂತರ ನೀವು ತುಳಸಿ ಮೇಲೆ ಕೈ ಇಟ್ಟು ನೀವು ತುಳಸಿಯ ಒಂದು ಪ್ರಾರ್ಥನೆಯನ್ನು ಮಾಡಿಕೊಂಡು ಓಂ ಶ್ರೀ ತುಳಸಿಯೈ ನಮಃ ಅಂತ ಎಂಟು ಬಾರಿ ಈ ಒಂದು ನಾಮಜಪವನ್ನು, ಅಂದರೆ ತುಳಸಿಯ ಮೇಲೆ ನಿಮ್ಮ ಬಲಗೈಯನ್ನು ಇಟ್ಟು ಎಂಟು ಬಾರಿ ಓಂ ಶ್ರೀ ತುಳಸಿಯೈ ನಮಃ ಅಂತ ಹೇಳಿ ನೀವು ಒಂದು ಪ್ರಾರ್ಥನೆಯನ್ನು, ಅಂದರೆ ಸರಳವಾಗಿ ಈ ರೀತಿ ಒಂದು ಮಂತ್ರವನ್ನು ಹೇಳ್ಕೊಳ್ಬೇಕಾಗುತ್ತೆ. ನಂತರ ನೀವು ಬೆಟ್ಟದ ನೆಲ್ಲಿಕಾಯಿಯ ಕೊಂಬೆ ಮೇಲೆ ನೀವು ಕೈಯನ್ನು ಇಟ್ಟು ಓಂ ನಮೋ ನಾರಾಯಣಾಯ ಅಂತ ಹೇಳಿ ಬೆಟ್ಟದ ನೆಲ್ಲಿಕಾಯಿ ಗಿಡದ ಮೇಲೆ ಅಥವಾ ಕೊಂಬೆ ಮೇಲೆ ನೀವು ಆ ಬಲಗೈಯನ್ನು ಇಟ್ಟು ಹೇಳಬೇಕಾಗತ್ತೆ. ನಂತರ ನೀವು ನೀರನ್ನು ಪ್ರೋಕ್ಷಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ನಂತರ ಪಂಚಾಮೃತ ಇರುತ್ತಲ್ಲ, ಆ ಪಂಚಾಮೃತವನ್ನು ಒಂದು ಹೂವನ್ನು ಹತ್ತಿ ಪಂಚಾಮೃತವನ್ನು ಪ್ರೋಕ್ಷಣೆಯನ್ನು ಮಾಡಬೇಕಾಗತ್ತೆ. ಅಥವಾ ಹಾಲನ್ನು ಇಟ್ಕೊಂಡಿದ್ರೆ ಆ ಹಾಲನ್ನು ನೀವು ತುಳಸಿಗೆ ಹಾಕ್ಕೊಳ್ಬಹುದು. ಸ್ವಲ್ಪ ಮಟ್ಟಿಗೆ ಹಾಕ್ಕೊಳ್ಳಿ, ಜಾಸ್ತಿ ಬೇಡ. ನಂತರ ಪುನಃ ಆ ಕಲಶದಲ್ಲಿರುವಂಥ ನೀರನ್ನು ತೆಗೆದುಕೊಂಡು ಪುನಃ ಒಂದ್ಸಲ ಪ್ರೋಕ್ಷಣೆಯನ್ನು ತುಳಸಿಗೆ ಮಾಡಬೇಕು ಮಾಡ್ಕೊಳ್ಬೇಕಾಗುತ್ತೆ. ನಂತರ ನೀವು ಗೆಜ್ಜೆ ವಸ್ತ್ರವನ್ನು ಏರಿಸ್ಕೊಳ್ಬೇಕಾಗುತ್ತೆ. ನಾನು ಈಗಾಗಲೇ ತಿಳಿಸಿದ್ದೆ, ಹದಿನೆಂಟು ಪ್ಲಸ್ ಎರಡು ಗೆಜ್ಜೆ ವಸ್ತ್ರವನ್ನು ಏರಿಸ್ಕೊಳ್ಬೇಕಾಗುತ್ತೆ. ನಂತರ ಅರಿಶಿನ, ಕುಂಕುಮ, ಅಕ್ಷತೆ ಸಮರ್ಪಣೆಯನ್ನು ಮಾಡಬೇಕಾಗುತ್ತೆ. ನಂತರ ಹೂವನ್ನು ದೇವಿಗೆ ಅಂದರೆ ತುಳಸಿಗೆ ಹೂವನ್ನು ಮುಡಿಸ್ಕೊಳ್ಬೇಕಾಗುತ್ತೆ. ಹಾಗೆ ತುಳಸಿಗೆ ಅಷ್ಟೋತ್ತರವನ್ನು ಕೂಡ ಹೇಳ್ಕೊಳ್ಬೇಕು. ನಾನೀಗಾಗಲೇ ಅಷ್ಟೋತ್ತರವನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ ಅಂತ ಹೇಳಿದ್ದೆ. ಹಾಗಾಗಿ ತುಳಸಿ ಅಷ್ಟೋತ್ತರವನ್ನು ನೋಡಿಕೊಂಡು ನೀವು ಪುಷ್ಪಾರ್ಚನೆಯನ್ನು ಕೂಡ ಮಾಡ್ಬೋದು ಅಥವಾ ಕುಂಕುಮಾರ್ಚನೆಯನ್ನು ಕೂಡ ಮಾಡ್ಕೊಳ್ಬೋದು. ನಂತರ ಧೂಪ ದೀಪ ಎರಡನ್ನು ಕೂಡ ಮಾಡಿ ಶ್ರೀಕೃಷ್ಣನ ಫೋಟೋ ಇಟ್ಕೊಂಡಿದ್ರೆ ಅಥವಾ ಶ್ರೀಕೃಷ್ಣನ ವಿಗ್ರಹ ಇಟ್ಕೊಂಡಿದ್ರೆ ಮೊದಲು ಶ್ರೀಕೃಷ್ಣನಿಗೆ ಸ್ವಲ್ಪ ಹಾಲು ಅಂದರೆ ವಿಗ್ರಹ ಇಟ್ಕೊಂಡಿದ್ರೆ ಅಭಿಷೇಕವನ್ನು ಅಂದರೆ ಪಂಚಾಮೃತ ಅಭಿಷೇಕವನ್ನು ಮಾಡ್ಕೊಳ್ಬೋದು. ಅಥವಾ ಫೋಟೋ ಇಟ್ಕೊಂಡಿದ್ರೆ ನೀವು ಆ ಫೋಟೋವನ್ನು ತುಳಸಿಯ ಕೆಳಗಡೆ ಇಟ್ಕೊಳ್ಬೇಕಾಗತ್ತೆ. ಅಂದರೆ ತುಳಸಿ ಪಾಟ್ ಒಳಗೆ ನೀವು ಆ ಫೋಟೋ ಆಗಲಿ ಅಥವಾ ವಿಗ್ರಹವನ್ನಾಗಲಿ ಇಟ್ಕೊಳ್ಬಹುದು. ನಂತರ ಕೃಷ್ಣನಿಗೂ ಕೂಡ ಅರಿಶಿನ ಅಂದರೆ ಗಂಧ, ಅರಿಶಿನ, ಕುಂಕುಮ ಮತ್ತು ಗೆಜ್ಜೆ ವಸ್ತ್ರವನ್ನು ಇರಿಸ್ಕೊಂಡು ಪೂಜೆಯನ್ನು ಮಾಡ್ಕೊಳ್ಬೋದು. ಹಾಗೆ ಕೃಷ್ಣನಿಗೂ ಕೂಡ ಅಷ್ಟೋತ್ತರವನ್ನು ಹೇಳ್ಕೊಂಡು ಅರ್ಚನೆಯನ್ನು ಕೂಡ ಮಾಡ್ಕೊಳ್ಬೋದು. ತುಳಸಿಯನ್ನು ತಪ್ಪದೇ ಇರಿಸಬೇಕು. ಈ ರೀತಿಯಾಗಿ ಕೃಷ್ಣನಿಗೂ ಕೂಡ ಸರಳವಾಗಿ ಪೂಜೆಯನ್ನೆಲ್ಲ ಮಾಡಿಕೊಂಡು ನಂತರ ನೀವು ಶ್ರೀಕೃಷ್ಣನಿಗೆ ಆ ಅಂದರೆ ಮಾಂಗಲ್ಯವನ್ನು, ಮಾಂಗಲ್ಯ ಏನಿರುತ್ತೆ ಆ ಮಾಂಗಲ್ಯವನ್ನು ಕೃಷ್ಣನ ಫೋಟೋ ಆಗಿರಲಿ ವಿಗ್ರಹ ಆಗಿರಲಿ ಆ ಕೈಗೆ ಅಂದರೆ ಆ ಕೃಷ್ಣನ ಕೈಯನ್ನು ಮುಟ್ಟಿಸಿ ಆ ಮಾಂಗಲ್ಯವನ್ನು ಮುಟ್ಟಿಸಿ ನಂತರ ನೀವು ಆ ನೆಲ್ಲಿಕಾಯಿ ಕೊಂಬೆ ಮತ್ತು ಆ ತುಳಸಿಗೆ ಆ ಮಾಂಗಲ್ಯ ಧಾರಣೆಯನ್ನು ಮಾಡಬೇಕಾಗತ್ತೆ. ಇಬ್ಬರಿಗೂ ಸೇರಿಸಿ ನೀವು ಆ ಮಾಂಗಲ್ಯ ಧಾರಣೆಯನ್ನು ಮಾಡಬೇಕಾಗತ್ತೆ. ಈ ರೀತಿಯಾಗಿ ಮಾಂಗಲ್ಯ ಧಾರಣೆ ಆದ ನಂತರ ನೀವು ಪುನಃ ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಅಂದರೆ ಧೂಪ ದೀಪ ಪುನಃ ಒಂದು ಬಾರಿ ಆ ಪೂಜೆಯನ್ನು ಮಾಡಿಕೊಂಡು ಕೈಯಲ್ಲಿ ಅಕ್ಷತೆಯನ್ನು ಹಿಡಿದುಕೊಂಡು ಧೂಪ ದೀಪವನ್ನು ಮಾಡಿ ನಂತರ ನೈವೇದ್ಯ ಸಮರ್ಪಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ನೈವೇದ್ಯಕ್ಕೆ ನಾನೀಗಾಗಲೇ ನಿಮಗೆ ತಿಳಿಸ್ಕೊಟ್ಟಿದ್ದೆ, ನಿಮ್ಮ ಒಂದು ಯಥಾಶಕ್ತಿ ಅನುಸಾರವಾಗಿ ಸಿಹಿ ನೈವೇದ್ಯವನ್ನು ಮಾಡ್ಕೊಳ್ಬೇಕು. ತಪ್ಪದೆ ಕೋಸಂಬರಿ ನೈವೇದ್ಯವನ್ನು ಕೂಡ ಮಾಡ್ಕೊಳ್ಬಹುದು.
ಅದರ ನಂತರ ನೀವು ತುಳಸಿಗೆ ಉಡಿಯನ್ನು ತುಂಬಬೇಕಾಗತ್ತೆ, ಅಂದರೆ ಮಡಿಲಕ್ಕಿಯನ್ನು ಇಡಬೇಕಾಗತ್ತೆ. ಉಡಿಯನ್ನು ಹೇಗೆ ತುಂಬೋದು ಅಂತ ನಾನು ಈಗಾಗಲೇ ತೋರಿಸ್ಕೊಟ್ಟಿದ್ದೀನಿ, ಆ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಕೂಡ ಹಾಕಿರ್ತೀನಿ. ಹಾಗಾಗಿ ಆ ನೀವು ಆ ಉಡಿ ತುಂಬುವಂಥ ವಿಧಾನವನ್ನು ನೋಡಿಕೊಂಡು ತುಳಸಿಗೆ ಉಡಿಯನ್ನು ತುಂಬಬೇಕಾಗತ್ತೆ. ನಂತರ ಆರತಿಯನ್ನು ಮಾಡಬೇಕಾಗತ್ತೆ. ತಪ್ಪದೇ ನಾನೀಗಾಗಲೇ ಹೇಳಿರುವಂತೆ ಐದು ಅಥವಾ ಏಳು ಅಥವಾ ಒಂಬತ್ತು ನೆಲ್ಲಿಕಾಯಿ, ಅಂದರೆ ಬೆಟ್ಟದ ನೆಲ್ಲಿಕಾಯಿಯ ತುಪ್ಪದಲ್ಲಿ ಮಾಡಿದಂಥ ಬತ್ತಿಯನ್ನು ಬಳಕೆಯನ್ನು ಮಾಡಿಕೊಂಡು ತುಪ್ಪದ ದೀಪಾರಾಧನೆಯನ್ನು ಮಾಡಿಕೊಳ್ಬೇಕು. ಜೊತೆಗೆ ಕರ್ಪೂರದ ಆರತಿಯನ್ನು ಕೂಡ ಮಾಡ್ಕೊಳ್ಬೇಕಾಗತ್ತೆ. ನಂತರ ಕೈಯಲ್ಲಿ ಅಕ್ಷತೆ ಹೂವನ್ನು ಹಿಡಿದುಕೊಂಡು ಸರಳವಾಗಿ ನಾನೀಗ ಒಂದು ಸ್ತೋತ್ರವನ್ನು ಹೇಳ್ಕೊಡ್ತೀನಿ. ಈ ಸ್ತೋತ್ರವನ್ನು ಹೇಳ್ಕೊಂಡು ಮಂತ್ರಪುಷ್ಪವನ್ನು ಹಾಕಿದ ನಂತರ ಐದು ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡ್ಕೊಳ್ಬೇಕಾಗತ್ತೆ.
tulasi ಶ್ರೀ ಸಖಿ ಶುಭೆ ಪಾಪಹಾರಿಣಿ ಪುಣ್ಯದೆ ನಮಸ್ತೆ ನಾರದಾನುತೆ ನಾರಾಯಣ ಮನಪ್ರಿಯೆ. ಓಂ ಶ್ರೀ ತುಳಸಿಯೈ ನಮಃ. ನಂತರ ನೀವು ಮಹಾವಿಷ್ಣುವಿನ ಒಂದು ಪ್ರಾರ್ಥನೆಯನ್ನು ಕೂಡ, ಅಂದರೆ ಮಹಾವಿಷ್ಣುವಿಗೂ ಕೂಡ ಒಂದು ಸರಳ ಸ್ತೋತ್ರವನ್ನು ಹೇಳ್ಕೊಳ್ಬೇಕಾಗುತ್ತೆ.
ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿಭಿರ್ಧ್ಯಾನಗಮ್ಯಂ ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕನಾಥಂ. ಓಂ ನಮೋ ನಾರಾಯಣಾಯ ನಮಃ.
ಅಥವಾ ನಿಮಗೆ ಗೊತ್ತಿರುವಂಥ ಯಾವುದೇ ಮಹಾವಿಷ್ಣುವಿನ ಶ್ಲೋಕವನ್ನು ಕೂಡ ಹೇಳ್ಕೊಳ್ಬಹುದಾಗಿದೆ. ಸರಳವಾಗಿ ಎರಡೆರಡು ಸಾಲಿನ ಶ್ಲೋಕವನ್ನು ಹೇಳ್ಕೊಂಡು ಪ್ರದಕ್ಷಿಣಾ ನಮಸ್ಕಾರವನ್ನು ಹಾಕ್ಕೊಳ್ಬೇಕಾಗುತ್ತೆ. ಪ್ರದಕ್ಷಿಣಾ ನಮಸ್ಕಾರವನ್ನು ಆದಮೇಲೆ ನಿಮ್ಮ ಒಂದು ಕೋರಿಕೆ ಏನಿದೆ ಅದೆಲ್ಲವನ್ನು ಕೂಡ ದೇವರ ಹತ್ರ ಕೇಳಿಕೊಂಡು ಕಡೆಯಲ್ಲಿ ತಪ್ಪದೆ ಕ್ಷಮಾಪಣೆಯನ್ನು ಕೂಡ ಕೇಳ್ಕೊಳ್ಬೇಕಾಗುತ್ತೆ. ನಾನು ಮಾಡಿದಂಥ ಪೂಜೆಯಲ್ಲಿ ಯಾವುದೇ ರೀತಿ ಲೋಪದೋಷಗಳಿದ್ರೂ ಕೂಡ ಅದೆಲ್ಲವನ್ನು ಕ್ಷಮೆ ಮಾಡಿ ನನ್ನ ಪೂಜೆಯನ್ನು ಸ್ವೀಕರಿಸು ಅಂತ ಹೇಳಿ ನೀವು ದೇವರ ಬಳಿ ಕ್ಷಮಾಪಣೆಯನ್ನು ಕೂಡ ಕೇಳ್ಕೊಳ್ಬೇಕಾಗುತ್ತೆ. ಈ ರೀತಿಯಾಗಿ ಸರಳವಾಗಿ ಪೂಜೆಯೆಲ್ಲ ಆದಮೇಲೆ ಕಡೆಯದಾಗಿ ನೀವು ಕೆಂಪಾರತಿಯನ್ನು ಮಾಡ್ಕೊಳ್ಬೇಕಾಗುತ್ತೆ.
ಇದರ ಜೊತೆಗೆ ಸಂಜೆ ವೇಳೆನೇ ನೂರ ಎಂಟು ಎಳೆಯ ಬತ್ತಿಯ ದೀಪಗಳನ್ನು ಬೆಳಗಿಸಬಹುದು. ಇನ್ನು ದೇವಿಗೆ ವಿಶೇಷವಾಗಿ ಈಗಾಗಲೇ ತಿಳಿದಿರೋ ರೀತಿಯಲ್ಲಿ ತಂಬಿಟ್ಟಿನ ಆರತಿಯನ್ನು ಕೂಡ ಮಾಡ್ಬೋದು. ಹಾಗೆ ನಲ್ಲಿಕಾಯಿಯ ದೀಪಾರಾಧನೆ ಬಹಳ ವಿಶೇಷ, ಅದನ್ನು ಕೂಡ ಮಾಡ್ಕೊಳ್ಬಹುದು. tulasipooje ಎಲ್ಲ ಆದ ನಂತರ ಮುತ್ತೈದೆಯರನ್ನು ಕರೆದು ಅರಿಶಿನ ಕುಂಕುಮವನ್ನು ಕೂಡ ನೀವು ಕೊಡಬಹುದು. ಇನ್ನು tulasipooje ಬಗ್ಗೆ ಮಾಹಿತಿ ಎಲ್ಲವೂ ಕೂಡ ತಿಳಿಸಿದ್ದಾಯಿತು. ಈಗ ತುಳಸಿ ವಿವಾಹವನ್ನು ಯಾರು ಮೂರನೇ ತಾರೀಕು ಆಚರಣೆಯನ್ನು ಮಾಡ್ಕೊಳ್ತೀರಾ ಅವರಿಗಾಗಿ ಶುಭ ಮುಹೂರ್ತ. ಮೊದಲನೇ ಮುಹೂರ್ತ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತ, ಬೆಳಗ್ಗೆ ನಾಲ್ಕು ಗಂಟೆ ಮೂವತ್ತೆಂಟು ನಿಮಿಷದಿಂದ ಐದು ಗಂಟೆ ಇಪ್ಪತ್ತೇಳು ನಿಮಿಷ ಇದೆ. ಈ ಸಮಯದಲ್ಲಿ ನೀವು ಪೂಜೆಯನ್ನು ಮಾಡ್ಕೊಳ್ಬೋದು. ಇನ್ನು ನಾವು ದ್ವಾದಶಿ ತಿಥಿ ಒಳಗೆ ಮಾಡ್ಕೊಳ್ತೀವಿ ಅಂತಂದರೆ ಐದು ಗಂಟೆ ಒಳಗಾಗಿ ನೀವು ಪೂಜೆಯನ್ನು ಮಾಡ್ಕೊಳ್ಬೋದು. ಈ ರೀತಿಯಾಗಿ ತುಳಸಿ ವಿವಾಹದ ಆಚರಣೆಯನ್ನು ಬೆಳಗ್ಗೆ ಹೊತ್ತು ಮಾಡ್ಕೊಳ್ಳಿ. ಇನ್ನು ಸಂಜೆ ಹೊತ್ತು ತುಳಸಿ ವಿವಾಹದ ಆಚರಣೆಯನ್ನು ಮಾಡ್ಕೊಳ್ತೀವಿ ಅಂತನ್ನೋರು ಸಂಜೆ ಆರು ಗಂಟೆ ನಲವತ್ತೈದು ನಿಮಿಷದಿಂದ ಎಂಟು ಗಂಟೆ ನಲವತ್ತೈದು ನಿಮಿಷದವರೆಗೂ ಕೂಡ ಸಮಯ ಇರುತ್ತೆ. ಈ ಸಮಯದಲ್ಲಿ ನೀವು ತುಳಸಿ ವಿವಾಹದ ಆಚರಣೆಯನ್ನು ಮಾಡ್ಕೊಳ್ಬಹುದು.
ಹಾಗಿದ್ರೆ ಸಂಪೂರ್ಣವಾಗಿ ಯಾವ ರೀತಿ ತುಳಸಿ ವಿವಾಹದ ಆಚರಣೆಯನ್ನು ಮಾಡ್ಕೊಳ್ಳೋದು ಅಂತ ತಿಳಿಸಿದ್ದಾಯಿತು.
ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.